Hi friends, welcome to my channel. Friends, ನಾನು ಇವತ್ತು ನಮ್ಮ ಮನೆಯಲ್ಲಿ ಪೋರ್ಕ್ನ ಸುಟ್ಟಿದ್ದನ್ನ ನಿಮಗೆ ತೋರಿಸ್ತೀನಿ ಆಯಿತಾ? ನೋಡ್ಕೊಂಡು ಬರೋಣ ಬನ್ನಿ. ಫ್ರೆಂಡ್ಸ್ ನೋಡಿ, ನಾನು ನಿಮಗೆ ಪೋರ್ಕ್ನ ಹೆಂಗೆ ಸುಡೋದು, ಪೋರ್ಕ್ ಚಂದ ತೊಳ್ಕೊಂಡು ಒಂದು ಕೆ ಜಿಯಷ್ಟು ತಗೊಂಡೆ, ಅದನ್ನು ಚೆನ್ನಾಗಿ ತೊಳ್ಕೊಂಡು ಈ ಥರ ಅದಕ್ಕೆ ಅಂತ ಒಂದು ಇದಿರುತ್ತೆ ಸುಡೋದೇನೆ, ಅದನ್ನು ಅದಕ್ಕೆಲ್ಲನ ಪೋಣಿಸ್ಕೋಬೇಕು. ರಾಡ್ ಪೀಸದು ಅದನ್ನು ಚಂದ ಎಲ್ಲ ಪೋಣಿಸ್ಕೊಂಡು ಎಲ್ಲನ ಈ ಥರ ನೋಡಿ ಉದ್ದಕ್ಕೆ ಮಾಡಿಕೊಂಡೆ. ಸ್ವಲ್ಪ ದೂರ ದೂರ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಚೂರು ಚೂರು ಗ್ಯಾಪ್ ಇದ್ದರೆ ಚೆನ್ನಾಗಿ ಸೈಡಲ್ಲೆಲ್ಲ ಬೇಯ್ತದೆ. ಮತ್ತು ಅದು ಅದಕ್ಕೆ ಬೆಂಕಿ ಒಲೆ ಸೌದೆ ಹಾಕಿ ಬೆಂಕಿ ಮಾಡಿಕೊಂಡು ಈ ಥರ ಅದನ್ನ ಬೆಂಕೀಲಿ ಬರ್ನ್ ಮಾಡ್ಕೋಬೇಕು. ನೋಡಿ, ಅದು ಅದರದ್ದು ಎಣ್ಣೆ ಅದಕ್ಕೆ ಬೀಳುವಾಗ ತುಂಬ ಚೆನ್ನಾಗಿರುತ್ತೆ. ಅದು ಚಂದ ಬೆಂಕಿ ಕತ್ತುತ್ತದೆ. ಅದು ಎಲ್ಲರಿಗೆ ಹಂದಿ ಮಾಂಸ ಇಷ್ಟ ಇರಲ್ಲ, ಆದರೂ ಒಬ್ಬೊಬ್ಬರಿಗೆ ಇಷ್ಟ. ನಮ್ಮ ಕೂರ್ಗಲ್ಲಂತೂ ಇದು ಸ್ಪೆಷಲ್, ಕೈಲಿ ಮುರ್ತಕ್ಕಂತೂ ಇದು ಸ್ಪೆಷಲ್. ನೋಡಿ, ಇದಕ್ಕೆ ನಾನು ಗಾಂಧಾರಿ ಮೆಣಸು, ಉಪ್ಪು, ನಿಂಬೆ ಹುಳಿ ಅಷ್ಟೇ, ಅಷ್ಟನ್ನು ಹಾಕಿ ಮಾಡಿದಷ್ಟೇ. ಚೆನ್ನಾಗಿದೆಯಾ? ನಾವು ಚಿಕ್ಕದಲ್ಲಿರುವಾಗ ನಮ್ಮ ಮನೆಯಲ್ಲೆಲ್ಲ ಸುಡಲಿಕ್ಕೆ ಅಂತಲೇ ಮೂರ್ನಾಲ್ಕು ಕೆ ಜಿ ಹಂದಿ ಮಾಂಸನ ತಂದುಬಿಟ್ಟು ಸುಡ್ತಾಯಿದ್ದು. ಈಗೆಲ್ಲ ಅಷ್ಟೆಲ್ಲ ಯಾರು ತಿನ್ನೋರಿಲ್ಲ. ಹಾಗೆ ನಿಮಗೆ ಹಂಗೆ ಆಸೆ ಆಯಿತು ಅಂದರೆ ಚಿಕನ್ನು ಕೋಳಿ ಮಾಂಸನೂ ಇದೇ ಥರನೇ ಮಾಡ್ಬೋದು, ಇದೇ ಟೇಸ್ಟ್ ಇರ್ತದೆ. ನೀವು ಸಹ ಟ್ರೈ ಮಾಡಿ ಆಯಿತಾ? ಕೋಳಿ ಮಾಂಸದಲ್ಲೂ ಸಹ ಟ್ರೈ ಮಾಡಿ, ಓಕೆನಾ? ಗಾಂಧಾರಿ ಮೆಣಸು, ಉಪ್ಪು, ನಿಂಬೆ ಹುಳಿ ಅದು ಮೂರಿದ್ದರೆ ಸಾಕು, ಟೇಸ್ಟಿಗೆ ಹೇಳೋದೇ ಬೇಡ. ನೋಡ್ಕೊಬಂದ್ರಾ ಹೇಗಿತ್ತು? ನಿಮ್ಮ ಬಾಯಲ್ಲಿ ನೀರು ಬಂದಿರ್ಬೋದಲ್ಲ, ಸೂಪರ್ ಇರ್ತದೆ ಫ್ರೆಂಡ್ಸ್. ನೀವು ಸಹ ಟ್ರೈ ಮಾಡಿ. ಹಾಗೆಯೇ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you friends, bye bye, love you.